Hey guys, good morning ಎಲ್ಲರಿಗೂ. Welcome back to my day seventy of hundred day vlogging challenge. Vlog afternoon ಟೈಮಲ್ಲಿ ವಾಕಿಂಗ್ ಹೋಗ್ತಾ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತಿನ vlog ನಮ್ಮ ಮನೆಯಿಂದ ಒಂದು ನೆಕ್ಸ್ಟ್ ಸ್ಟಾಪಲ್ಲಿ ಒಂದು ಸಿಟಿ ಇದೆ, ಅಂದರೆ ಊರು ಅಂತ ಅನ್ಬೋದು, ಇಲ್ಲ ಕರ್ನಾಟಕ ಬಾರ್ಡ್ರ್, ಅಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ನಾವು ನಮ್ಮ ಮನೆ ಕಡೆ ಹೋಗ್ತಾ ಇದ್ದೀವಿ. Let's go. Full ground ಇದ್ದಂಗಿದೆ guys. ಹಾಗೆ ಇಲ್ಲಿ ಒಂದು ವಾಲಿಬಾಲ್ ಥ್ರೋಬಾಲ್ ಕೋರ್ಟ್ ಇದೆ. ಸೊ ಇವತ್ತು ನಾನು vlog ಮಾಡ್ತಿರೋ day Sunday. And actually guys, ನಾನು ಇವಾಗ ಎಲ್ಲಿದ್ದೀನಿ ಅಲ್ಲಿಂದ ಡೈರೆಕ್ಟ್ ಮನೆಗೆ ಹೋಗಿ ರೀಚ್ ಆಗಿ ಅಲ್ಲಿಂದ ಮತ್ತೆ vlog ಕಂಟಿನ್ಯೂ ಮಾಡಬೇಕಂತ ಇದೆ. ಬಟ್ ಹಾಗೆ ಹೋಗ್ತಾ ಹೋಗ್ತಾ ಏನಕ್ಕೆ ಟೈಮ್ ವೇಸ್ಟ್ ಮಾಡೋಣ ಅಂತ ಹಾಗೆ ವಾಕಿಂಗ್ ಹೋಗ್ತಾ vlog ಮಾಡ್ತಾಯಿದ್ದೀನಿ ಗೈಸ್. ಇವಾಗ ನಾನು ಹೋಗ್ತಾ ಇರೋ ಆನ್ the way ಅಲ್ಲಿ ಹನುಮಾನ್ ದೇವ್ರ ಟೆಂಪಲ್ ಇದೆ. ಸೊ ನಿಮಗೆ ಹನುಮಾನ್ ದೇವರು, ಆಂಜನೇಯ ಸ್ವಾಮಿ ದೇವರು ದರ್ಶನ ಮಾಡಿಸ್ತೀನಿ. Let's go. Temple ಎಲ್ಲಿದೆ ಆ್ಯಂಡ್ ಟೆಂಪಲ್ ಹತ್ರ ಶ್ಯಾಡೋ ಇದೆ ಅಂದ್ಬಿಟ್ಟು ಡಾಗ್ ಇಲ್ಲಿದೆ ತುಂಬ. ಫೈನಲಿ ಟೆಂಪಲ್ ಹತ್ರ ಬಂದಿದ್ದೀನಿ. ಇಲ್ಲೇ ಇದೆ ಟೆಂಪಲ್. ಟೆಂಪಲ್ ಸರೌಂಡಿಂಗ್ ಲೊಕೇಶನಲ್ಲಿ ಆರೆಂಜ್ ಕಲರ್ ಇದಿದೆ, ಏನಂತಾರೆ ಅದಕ್ಕೆ, ಫ್ಲ್ಯಾಗ್ಸ್ ಇದೆ. ಆ್ಯಂಡ್ ಟೆಂಪಲ್ ಹೇಗಿದೆ ಗೈಸ್, ಬನ್ನಿ ಹೋಗೋಣ ಇವಾಗ ಒಳಗಡೆ. ಒಳಗೆ ಹೋಗಂಗಿಲ್ಲ. ಟೆಂಪಲ್ ನೋಡಿ ಗೈಸ್ ಹೇಗಿದೆ ಅಂತ. ರೋಡ್ ಇದೆ ಗೈಸ್, ಈ ಕಡೆ ವೆಹಿಕಲ್ಸ್ ಬರುತ್ತೆ, ಈ ಕಡೆ ವೆಹಿಕಲ್ಸ್ ಬರುತ್ತೆ. ಆ್ಯಂಡ್ ಇಲ್ಲೂ ಒಂದು ದೇವರಿದೆ, ದೇವ್ರ ಕಟ್ಟೆ, ಹನುಮಾನ್ ದೇವರು, ಆಂಜನೇಯ ಸ್ವಾಮಿ ದೇವರು. ಚಿಕ್ಕಿಡ ಗೈಸ್, ಟೆಂಪಲ್ ಸರೌಂಡಿಂಗಲ್ಲಿ ವಾಕ್ ಮಾಡ್ತಾ ಇದ್ದೀನಿ, ಅಂದರೆ ಈಗ ರೌಂಡ್ ಮಾಡ್ತಾ ಇದ್ದೀನಿ, ಅದಕ್ಕೇನು ಅಂತಾರಲ್ಲ ಗೈಸು. ಆಂಜನೇಯ ಸ್ವಾಮಿ ಟೆಂಪಲ್ ಆಪೋಸಿಟ್ ಇಲ್ಲೊಂದು ಗದ್ದೆ ಇದೆ, ಯಾರ್ದಿದೆ ಅಂತ ಗೊತ್ತಿಲ್ಲ ಗೈಸು. ಫೈನಲಿ ದರ್ಶನ ತಗೊಂಡು ಇವಾಗ ವಾಕಿಂಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಗೈಸ್, ನಾನು ವಾಕಿಂಗ್ ಮಾಡ್ತಾ ಹೋಗ್ತಾ ಇದ್ದೆ. On the way Saibaba temple ಇದೆ, ಚೆಕ್ it off.
ಜಯ ಜಯ ಸಾಯಿ ನಮೋ ನಮಃ.
ಸಾಯಿಬಾಬಾ ಟೆಂಪಲ್ನ ದೂರದಿಂದ ನೋಡಿ, ಆ್ಯಕ್ಚುಲಿ ಥರ್ಸ್ಡೇ ಓಪನ್ ಆಗುತ್ತೆ. ಸೊ ದೂರದಿಂದ ನೋಡ್ಬಿಟ್ಟು ವೀಡಿಯೋ ಮಾಡಿ ಹೋಗ್ತಾ ಇದ್ವಿ. ಇಲ್ಲಿ ಸಾಯಿಬಾಬಾ ಕಮ್ಯುನಿಟಿ ಅವ್ರದ್ದೇ ಫ್ಲಾಟ್ ಇದೆ, ಸಾಯಿ ಸಮೃದ್ಧಿ ಅಂತ ಇದೆ. ವಾಕಿಂಗ್ ಮಾಡ್ತಾ ಮಾಡ್ತಾ ಆಲ್ಮೋಸ್ಟ್ ಹಾಫ್ ಕಿಲೋಮೀಟರ್ ಕವರ್ ಮಾಡಿದ್ದೀನಿ. ಸೊ ಈಗ ಟೂ ಕಿಲೋಮೀಟ್ರ್ ಫಿಫ್ಟೀನ್ ಮಿನಿಟ್ಸಲ್ಲಿ ಕವರ್ ಮಾಡಬೇಕು. ಸೊ ಫಾಸ್ಟಾಗಿ ರನ್ ಮಾಡಿ. ಇಲ್ಲಿ ಗಣೇಶನ ಮೂರ್ತಿ ಇದೆ, ಗಣೇಶ್ ಮೂರ್ತಿ. ಆ್ಯಂಡ್ ಗೈಸ್, ಇವಾಗ ನಾನು ಜಾಸ್ತಿ ಎಕ್ಸ್ಪ್ಲೋರ್ ಮಾಡಿದೆ. ಟೆಂಪಲ್ಸ್ ಆನ್ the way ತುಂಬ ಇದೆ, ಬಟ್ ಎಕ್ಸ್ಪ್ಲೋರ್ ಮಾಡಿದೆ ನಾನು ವಾಕಿಂಗ್ ಮಾಡೋದ್ರಲ್ಲಿ ಫೋಕಸ್ ಮಾಡ್ತೀನಿ. ಫಿಫ್ಟೀನ್ ಮಿನಿಟ್ಸಲ್ಲಿ ರೀಚ್ ಆಗಬೇಕು ಮನೆಗೆ. ಡನ್. ವೆಹಿಕಲ್ಸ್ ಮೂವ್ ಆಗಲಾರ್ದ ಟೈಮಲ್ಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ, because noise cancellation mic ಇಲ್ಲ. ಅದಕ್ಕೋಸ್ಕರ ಯಾವಾಗ ವೆಹಿಕಲ್ಸ್ ಮೂವ್ ಆಗಲ್ಲ ಆವಾಗ ಮಾಡ್ತಿದ್ದೀನಿ, vlog ಡಿಸ್ಟರ್ಬೆನ್ಸ್ ಬರಬಾರ್ದು ಅಂತ. ಸೊ ವಾಕ್ ಮಾಡ್ತಾ ಮಾಡ್ತಾ ಇಲ್ಲಿಗೆ ರೀಚ್ ಆಗಿಬಿಟ್ಟಿದ್ದೀವಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ. ಬಟ್.
ಸೊ ಗೈಸ್, ಗಾಡಿ ಹೇಗೆ ಒಂದೇ ಸ್ಪೀಡಲ್ಲಿ ಓಡಿಸ್ಬೋದು, ಅದೇ ಥರ ನಾನು ಒಂದೇ ಸ್ಪೀಡ್ ಕಾನ್ಸ್ಟೆಂಟಾಗಿ ವಾಕ್ ಮಾಡ್ತಾಯಿದ್ದೀನಿ. ಸ್ಪೀಡಾಗಿ ಏನು ಓಡ್ತಾಯಿಲ್ಲ, ನಾರ್ಮಲಿ ಓಡ್ತಾಯಿದ್ದೀನಿ, ನಾರ್ಮಲಿ ವಾಕ್ ಮಾಡ್ತಾಯಿದ್ದೀನಿ. Just ten kilometre speed per ಅವರಲ್ಲಿ ವಾಕ್ ಮಾಡ್ತಾಯಿದ್ದೀನಿ. ಸೊ ಗೈಸ್, ವಾಕ್ ಮಾಡ್ತಾ ಮಾಡ್ತಾ ಒಂದು ಶ್ಯಾಡೋ ಇರೋ ಲೊಕೇಶನ್ ರೀಚ್ ಆಗಿದ್ದೀವಿ. ಜಸ್ಟ್ ನಾರ್ಮಲ್ ಜಾಗಿಂಗ್ ಮಾಡ್ತಾಯಿದ್ದೀವಿ. Let's go.
Out of recording, let's do real man guys. Record ಮಾಡಿದಾಗ ಒಂದಿಷ್ಟು ರಿಯಲ್ ಆಗಲ್ಲ ಗೈಸ್, ಬರೀ ರೆಕಾರ್ಡ್ ಮಾಡೋಕ್ಕೆ ನಾವು ವಾಕಿಂಗ್ ಮಾಡ್ತೀವಿ. ಸೊ ಸ್ವಲ್ಪ ರಿಯಲ್ ಆಗಿ ವಾಕ್ ಮಾಡೋಣ. ಬೇಸಿಕಲಿ ತುಂಬ ಜನ ಕ್ರಿಯೇಟರ್ಸ್ ಮೇಲೆ ತುಂಬ ಟ್ರಸ್ಟ್ ಇಟ್ಟಿರ್ತಾರೆ, but next level over trust ಇಡಬಾರ್ದು. ಅವ್ರು ಏನೇನು ಮಾಡ್ತಾರೆ ಎಲ್ಲ ರಿಯಲ್ ಆಗಿರಲ್ಲ, ಒಂದಿಷ್ಟು ಫೇಕ್ ಇರುತ್ತೆ. ಸೊ ಟ್ರಸ್ಟ್ ಇರಬೇಕು ಗೈಸ್, ಜಾಸ್ತಿ ಇರಬಾರ್ದು. ನಾನು ಎಲ್ಲರ ಮೇಲೆ ಅಷ್ಟೊಂದು ಟ್ರಸ್ಟ್ ಇಡಲ್ಲ ಗೈಸ್, ಬಟ್ ನನ್ನ ಮೇಲೆ ನಾನು ಟ್ರಸ್ಟ್ ಇಟ್ಕೋಬೇಕು. ಅಲ್ಲಿಂದ ಇಲ್ಲಿವರೆಗೂ ರನ್ನಿಂಗ್ ಮಾಡಿಕೊಂಡು, ಅಂದರೆ ಜಾಗಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಫುಲ್ ಸೆಟ್ ಆಗಿದೆ ಗೈಸ್. ಜಾಗಿಂಗ್ ಮಾಡೋಕ್ಕೆ ಹೋಗಿ ಆಫ್ ಕ್ಯಾಮ್ರಾ ರನ್ ಮಾಡಿಬಿಟ್ಟೆ, ತುಂಬ ತುಂಬ ಓಡ್ಬಿಟ್ಟೆ. ಸೊ ಫುಲ್ ಸುಸ್ತಾಗ್ತಾಯಿದೆ, ದಮ್ಮತ್ತಾಗಿದೆ ಗೆಳೆಯರೇ. ಗೈಸ್, ಅಲ್ಲಿಂದ ಇಲ್ಲಿವರೆಗೂ ವಾಕ್ ಮಾಡ್ಕೊಂಬಂದಿದ್ದೀನಿ. ಇದನ್ನೆಲ್ಲ ಹೇಳೋದು ಅವಶ್ಯಕತೆ ಇಲ್ಲ ಗೈಸ್ ವ್ಲಾಗಲ್ಲಿ. ಗೈಸು ಎಲ್ಲರೂ ಜಾಗಿಂಗ್ ಹಾಗೂ ವಾಕಿಂಗ್ ಎಕ್ಸಸೈಸ್ ಎಲ್ಲ ಮಾರ್ನಿಂಗ್ ಟೈಮಲ್ಲಿ ಮಾಡಬೇಕಾದ್ರೆ ನಾನು ಆಫ್ಟರ್ನೂನ್ ಟೂ ಓ ಕ್ಲಾಕಾಗಿ ಮಾಡ್ತಾಯಿದ್ದೀನಿ. ಅಷ್ಟೊಂದು ಬಿಸಿಲಲ್ಲಿ vlog ಮಾಡ್ತಾಯಿದ್ದೀನಿ, ಹಾಗೆ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಬಟ್ ಈವ್ನಿಂಗ್ ಮಾಡಬೇಕಿತ್ತು, ಬಟ್ ಆಫ್ಟರ್ನೂನ್ ಟೈಮಲ್ಲಿ ಮಾಡ್ತಾಯಿದ್ದೀನಿ. ಅದೇ ಗೈಸ್, ಚಿಕ್ಕದಾಗಿ ನಾರ್ಮಲ್. ಅಲ್ಲೆಲ್ಲ ಬೆಟ್ಟ ಕಲ್ಲಿದೆ ಆ್ಯಂಡ್ ಅಲ್ಲೆಲ್ಲ ಬೆಟ್ಟ ಇದೆ. ಆ್ಯಕ್ಚುಲಿ ನಾವಿರೋ ಲೊಕೇಶನ್ ಬೆಂಗಳೂರಲ್ಲಿ ಒಂದೊಂದು ಕಾಲದಲ್ಲಿ ಬೆಟ್ಟ ಥರ ಇರೋ ಲೊಕೇಶನ್, ಫುಲ್ ಹೈಟ್ ಆಗಿರೋದು. ಬಟ್ ಇವಾಗ ಮನೆ ಕಟ್ಟಿ ತಮ್ಮ ತಮ್ಗೇನು ಬೇಕು ಅದನ್ನು ಫೆಸಿಲಿಟೀಸ್ ಮಾಡಿಕೊಂಡು ಇವಾಗ ನಾರ್ಮಲಿ ಆಗಿದೆ, ಕಾಣ್ತಾ ಇಲ್ಲ ಅಷ್ಟೊಂದು. ಬೆಟ್ಟ ಎಲ್ಲ ಕಟ್ ಮಾಡಿಕೊಂಡು ಬೇರೆ ಕಡೆ ಹಾಕಿದ್ದಾರೆ, ಯೂಸ್ ಮಾಡಿದ್ದಾರೆ ಬೇರೆ ಏನೋ ಗ್ರೈಂಡ್ಸ್ ಮಾಡೋಕ್ಕೆಲ್ಲ. ವಾಕಿಂಗ್ ಮಾಡ್ತಾ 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 ಯಾವ ಲೊಕೇಶನ್ಗೆ ಬಂದಿದ್ದೀವಿ ಅಂದರೆ, daily VLOG ಸ್ಟಾರ್ಟ್ ಮಾಡ್ತೀವಲ್ಲ, ಅಂದರೆ ಈವ್ನಿಂಗ್ ಟೈಮಲ್ಲಿ ಏನಾದರೂ ವೀಡಿಯೋ ಮಾಡಿದ್ರೆ ಇದೇ ಲೊಕೇಶನಲ್ಲಿ ವೀಡಿಯೋ ಮಾಡ್ತೀನಿ. ಸೊ ಇಲ್ಲಿಂದ ವಾಕಿಂಗ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀನಿ. ಸೊ ಇದೇ ಲೊಕೇಶನಲ್ಲಿ ಬಂದಿದ್ದೀವಿ guys. But guys almost three kilometre ನಾನು ವಾಕಿಂಗ್ ಮಾಡಿದ್ದೀನಿ ಇವತ್ತು. ಅದನ್ನೆಲ್ಲ ಹೇಳೋದು ಬೇಡ ಗೈಸ್. ಆ್ಯಕ್ಚುಲಿ ಫೈವ್ ಕಿಲೋಮೀಟ್ರ್ ಮಾಡಬೇಕು ಡೈಲಿ, ಬಟ್ vlog ಮಾಡಬೇಕಂತ ಹಾಗೆ ವಾಕಿಂಗ್ ಆ್ಯಕ್ಚುಲಿ ನಾನು ವಾಕಿಂಗ್ ಮಾಡಬೇಕಿತ್ತು, ಏನಕ್ಕೆ vlog ಮಾಡಬಾರ್ದು ಅಂದ್ಬಿಟ್ಟು ಶೂಟ್ ಮಾಡಿದೆ ಗೈಸ್. ನನಗೊಂದು ಮಾತು ನೆನಪಾಯಿತು, ಏನಂದರೆ ನಾವು ಕಾಲೇಜಸ್ಸಲ್ಲಿ ಸ್ಕೂಲಲ್ಲಿ ಇದ್ದಾಗ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ತಾ ಇರ್ತೀವಿ. ಬಟ್ ಇವಾಗ ಅಂದರೆ ಹೊರಗಡೆ ಸಪ್ರೇಟಾಗಿ ಹೊರಗೆ ಬಂದಿರ್ತೀವಿ. ಸೊ ಈ ಥರ ಖಾಲಿ ಆಗಿರೋ ಲೊಕೇಶನ್ಗೆ ಬಂದಾಗ ನಮಗೆ ಅಲೋನ್ ಫೀಲ್ ಆಗುತ್ತೆ. ಬಟ್ ನಾವು ಮನೆಗೆ ಹೋದಾಗ ರೆಸ್ಪಾನ್ಸಿಬಿಲಿಟಿ ಹಾಗೆ ಫ್ಯಾಮ್ಲೀಸ್ ಬಗ್ಗೆ ನೆನಪಾಗುತ್ತೆ. ಜಾಗದಲ್ಲಿ ಎಕ್ಸಸೈಸ್ ಮಾಡೋಕ್ಕೆ ಬಂದಾಗ ಹೆಲ್ತು ಇಂಪಾರ್ಟೆಂಟು, ವಾಕಿಂಗು ಮಾಡಬೇಕು, ಡೈಟು ಮಾಡಬೇಕು, ಹಾಗೆ ಜಿಮ್ಮು ಮಾಡಬೇಕಂತ ನೆನಪು ಬರುತ್ತೆ. But to be truth, at a ಟೈಮಲ್ಲಿ ಎಲ್ಲ ಒಂದೇ ಟೈಮಲ್ಲಿ ಮಾಡೋಕ್ಕಾಗಲ್ಲ. Everything need sacrifice everything need a sacrifice. So guys, ನಮ್ಗೇನಾದರೂ ಅಚೀವ್ ಮಾಡಬೇಕಂದ್ರೆ ಮೂಡು, ಪ್ಲೇಸು ಹಾಗೆ ಪೀಪಲ್ ಬಗ್ಗೆ ಟೆನ್ಷನ್ ತೊಗೋಬೇಡಿ. ಆ್ಯಂಡ್ ಮೂಡ್ ಇಲ್ಲಾಂದ್ರೂ ನೀವು ವರ್ಕ್ ಮಾಡಿ, ಆವಾಗೇ ನಾವು ಸಕ್ಸಸ್ಫುಲ್ ಆಗ್ತೀರಾ.
ಅಂದರೆ ನಮ್ಗೆ ಏನು ಮಾಡಬೇಕಂತ ಅದನ್ನು ನಿಮ್ಮ ಮೂಡ್ ಪ್ರಕಾರ ಮಾಡ್ಬೋದು. ಬಟ್ ನಿಮಗೆ ಏನೋ ಮಾಡಬೇಕಂತ ಇರುತ್ತೆ, ಬಟ್ ಅದನ್ನ ಮಾಡ್ತಾ ಇಲ್ಲ, ಮೂಡಿಲ್ಲ ಅಂತಿರಲ್ಲ. ಸೊ ಅದನ್ನು ಕ್ರಾ ಓವರ್ಕಮ್ ಅಂದರೆ ಅದನ್ನು ಕ್ರಾಸ್ ಮಾಡಿ, ಅದನ್ನು ಮೂಡಿಲ್ಲ ಅನ್ನೋದು ಕ್ಯಾನ್ಸಲ್ ಮಾಡಿ, ಆ ಸಿಚುವೇಶನ್ನ ಕ್ಯಾನ್ಸಲ್ ಮಾಡಿ ಹೊರಗೆ ಬರಬೇಕು ಆ್ಯಂಡ್ ವರ್ಕ್ ಮಾಡಬೇಕು ಗೈಸ್. ನಿಮ್ಮ ಗೋಲ್ಸ್ ಇಟ್ಟಿರ್ತೀರ, ಫೋಕಸ್ ಇರ್ತೀರ, ಅದ್ರ ಮೇಲೆ ಫೋಕಸ್ ಆಗಿ ವರ್ಕ್ ಮಾಡಬೇಕು ಗೈಸ್. ಜೀವನದಲ್ಲಿ ಒಂದು ಮಾತಿದೆ, ಜೊತೆಗಿದ್ದಾಗ ಖುಷಿ ಖುಷಿಯಾಗಿರಬೇಕು ಆ್ಯಂಡ್ ಅಲೋನ್ ಆಗಿದ್ದಾಗ ಖುಷಿ ಖುಷಿಯಾಗಿರಬೇಕು, because you are alone in this world. Guys. Motivation ಕೊಡ್ತಾ ವಾಕಿಂಗ್ ಮಾಡ್ತಾ ಇನ್ನೂ ಸ್ನಾನನೇ ಮಾಡಿಲ್ಲ. ಇವಾಗ ಮನೆಗೆ ಹೋಗಿ ಸ್ನಾನ ಮಾಡಿಬಿಟ್ಟು ನೆಕ್ಸ್ಟ್ ಏನು ಮಾಡಬೇಕಂತ ನೋಡಬೇಕು. ನೆಕ್ಸ್ಟ್ ಏನಾದರೂ ಎಕ್ಸಸೈಸ್ ಮಾಡಬೇಕಂದ್ರೆ ಮತ್ತೆ ಒಂದು ಲೊಕೇಶನ್ಗೆ ಹೋಗ್ತೀನಿ, ಇದೇ ಲೊಕೇಶನ್ ಇರ್ಬೋದು. ಮತ್ತೆ ಈ ಲೊಕೇಶನ್ಗೆ ಬಂದು ವಾಕಿಂಗ್ ಇಲ್ಲ ಎಕ್ಸಸೈಸ್ನ ಕಂ ಕಂಟಿನ್ಯೂ ಮಾಡ್ತೀನಿ. Because almost five kilometre walk ಮಾಡಬೇಕು, ಬಟ್ ನಾ ಓನ್ಲಿ ಟೂ ಕಿಲೋಮೀಟ್ರ್ ಇಲ್ಲ two point five kilometre walk ಮಾಡಿದ್ದೀನಿ. Maybe I'll continue or I'll quit. So right now guys right now ಇವಾಗ ಎಲೆಕ್ಟ್ರಿಕ್ ಗಾಡಿ ಪಾಸ್ ಆಗೋದು ನೋಡಿದೆ, ಬಟ್ ಅದರಲ್ಲಿ ಪವರ್ ಜಾಸ್ತಿ ಇದೆ, ಪಿಕಪ್ ಜಾಸ್ತಿ ಇದೆ, ಬಟ್ ಅದರಲ್ಲಿ ಸೌಂಡೇ ಇಲ್ಲ ಗೈಸ್, ಕುಯ್ ಅಂತೈತೆ. ಸ್ಪೋರ್ಟ್ಸ್ ಬೈಕಲ್ಲಿ ಕುತ್ಕೊಂಡು ಹೋದಾಗ ಬರೋ ಪವರ್, ಬರೋ ಫೀಲೇ ಡಿಫ್ರೆಂಟ್. ಏನಂತೀರಿ guys? The sports bike lover, you know emotion of having super bikes, having sports bikes which moves uh, in a speed of thousand, in a speed of three hundred kilometer per hour.